ಪ್ರತಿಪಕ್ಷದ ನಾಯಕರಾದಂತಹ ಅಶೋಕ್ ಅವರು ವಿಧಾನ ಪರಿಷತ್ತಿನ ಪ್ರತಿಪಕ್ಷದ ನಾಯಕರಾದಂತಹ ಚಲವಾದಿ ನಾರಾಯಣಸ್ವಾಮಿ ಅವರು ಭಾರತೀಯ ಜನತಾ ಪಾರ್ಟಿಯ ಜಿಲ್ಲಾಧ್ಯಕ್ಷರಾದಂತಹ ಸತೀಶ್ ಕುಮಾರ್ ಅವರು ಒಂದು ಗಂಟೆ ತಡವಾಗಿ ಬಂದಿದ್ದೇವೆ ದಗಡಿನ ಕೂಡ ಪತ್ರಿಕಾ ಮಾಧ್ಯಮದ ಸ್ನೇಹಿತರು ಕ್ಷಮೆಯನ್ನು ಆಚರಿಸ್ತಾ ಇದ್ದಾರೆ ಆತ್ಮೀಯ ಪತ್ರಿಕಾ ಹಾಗೂ ಮಾಧ್ಯಮದ ಸ್ನೇಹಿತರೆ ಕಳೆದ ಕೆಲವು ತಿಂಗಳುಗಳಿಂದ ಕರಾವಳಿ ಭಾಗದಲ್ಲಿ ವಾತಾವರಣ ಸಂಪೂರ್ಣವಾಗಿ ಹಾಳಾಗಿದೆ ಸುಹಾಷ್ ಶೆಟ್ಟಿ ಹತ್ಯೆ ಪ್ರಕರಣ ತದನಂತರ ಆಗಿರ್ತಕ್ಕಂಥ ಬೆಳವಣಿಗೆಗಳ ಹಿನ್ನೆಲೆಯಲ್ಲಿ ನಾನು ನಮ್ಮ ವಿರೋಧ ಪಕ್ಷದ ನಾಯಕರು ಆರ್ ಅಶೋಕ್ ರವರು ಚಲವಾದೇ ನಾರಾಯಣ ಸ್ವಾಮಿ ಅವರು ಮಾಜಿ ಮುಖ್ಯಮಂತ್ರಿಗಳಾಗಿರ್ತಕ್ಕಂಥ ಹಿರಿಯರು ಸದಾನಂದ ಗೌಡಾಜಿ ಅವರು ಅರವಿಂದ್ ಬೆಲ್ಲತ್ ಅವರು ಕುಮಾರ್ ಅವರು ನಮ್ಮೆಲ್ಲ ಪಕ್ಷದ ಎಲ್ಲ ಹಿರಿಯ ಮುಖಂಡರು ಜಿಲ್ಲೆಯ ಶಾಸಕರು ಸಂಸದರು ವಿಧಾನ ಪರಿಷತ್ ಸದಸ್ಯರು ಜಿಲ್ಲೆಯ ಅಧ್ಯಕ್ಷರು ಪಕ್ಷದ ಎಲ್ಲ ಹಿರಿಯ ಮುಖಂಡರೊಂದಿಗೆ ಇಲ್ಲಿಗೆ ಬಂದು ಸಂಘ ಪರಿವಾರ ನಮ್ಮ ಹಿಂದೂ ಸಂಘಟನೆಗಳು ಹಿಂದೂ ಕಾರ್ಯಕರ್ತರ ಅವರ ಜೊತೆಲೂ ಕೂಡ ಸಮಾಲೋಚನೆ ಮಾಡಿ ಇವತ್ತು ಬಂದಿದ್ದೇವೆ ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶ ಅಂತ ಹೇಳಿದ್ರೆ ಸುಹಾ ಶೆಟ್ಟಿ ಹತ್ಯೆ ಪ್ರಕರಣದ ನಂತರದಲ್ಲಿ ಕಾನೂನು ಸುವ್ಯವಸ್ಥೆಯನ್ನ ನಿರ್ವಹಿಸಬೇಕು ಅನ್ನುವ ನೆಪವನ್ನು ಒಡ್ಡಿ ಇಲಾಖೆಯ ಮೂಲಕ ಒಂದು ಗುಂಡಾವರ್ತನೆ ಮತ್ತು ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ ನಡೆಸ್ತಾ ಇದೆ ರಾತ್ರಿ ಮಧ್ಯರಾತ್ರಿ ನಮ್ಮ ಕಾರ್ಯಕರ್ತರು ಮನೆಗೆ ಭೇಟಿಯನ್ನು ಕೊಡುವಂಥದ್ದು ಪೊಲೀಸರು ಸುಳ್ಯ ಮತ್ತು ಬೇರೆ ಬೇರೆ ಪ್ರದೇಶಗಳಲ್ಲಿ ವಿಧಾನಸಭಾ ಕ್ಷೇತ್ರಗಳಲ್ಲಿ ವಿಶ್ವ ಹಿಂದೂ ಪರಿಷತ್ತು ಬಜರಂಗ ದಳ ಹಿಂದೂ ಜಾಗರಣ ವೇದಿಕೆ ಮುಖಂಡರನ್ನ ಟಾರ್ಗೆಟ್ ಮಾಡುವಂಥದ್ದು ರಾತ್ರಿ ಮೂರು ಗಂಟೆಗೆ ಹೋಗಿ ಒಂದು ಲೇಡಿ ಪೊಲೀಸ್ ಕಾನ್ಸ್ಟೇಬಲ್ ನಮ್ಮ ಕಾರ್ಯಕರ್ತರ ಮನೆಗೆ ಹೋಗಿ ರಿವಾಲ್ವರ್ ತೋರಿಸಿ ಅವರ ತಂದೆ ತಾಯಂದರಿಗೆ ಎಚ್ಚರಿಕೆಯನ್ನು ಕೊಟ್ಟು ನಿಮ್ಮ ಮಗ ಓಡಾಡೋದಕ್ಕಾಗೋದಿಲ್ಲ ಊಟ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ ನಿದ್ರೆ ಮಾಡೋಕ್ ಬಿಡೋದಿಲ್ಲ ಈ ರೀತಿ ಗುಂಡಾವರ್ತನೆ ಇವತ್ತು ದಕ್ಷಿಣ ಕನ್ನಡದಲ್ಲಿ ಇವತ್ತು ಹೆಚ್ಚಾಗಿರುವಂಥದ್ದು ಇದಕ್ಕೆ ಪ್ರಮುಖ ಇರ್ತಕ್ಕಂಥ ಕಾರಣ ಏನಪ್ಪಾ ಅಂತ ಹೇಳಿದ್ರೆ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಕೆಲವು ತಿಂಗಳುಗಳ ಹಿಂದೆ ಕೋಮು ನಿಗ್ರಹಗಳ ಒಂದು ದಳವನ್ನ ರಚನೆ ಮಾಡಿದ್ದಾರೆ ಇದಾದ್ಮೇಲೆ ಇವೆಲ್ಲ ಪ್ರಕರಣಗಳು ಜಾಸ್ತಿ ಆಗ್ತದೆ ಹಿಂದೂ ಕಾರ್ಯಕರ್ತರನ್ನ ಬೆದರಿಸತಕ್ಕಂಥದ್ದು ಹಿಂದೂ ಸಂಘಟನೆಗಳ ಪ್ರಮುಖರನ್ನ ಬೆದರಿಸುವಂತದ್ದು ಈ ಪ್ರಕರಣಗಳು ಜಾಸ್ತಿ ಸತ್ಯ ಸಂ ಸಂಶೋಧನಾ ಸಮಿತಿ ಮಾಡಿದ್ದಾರೆ ಬಿ ಕೆ ಹರಿಪ್ರಸಾದ್ ಅವರ ನೇತೃತ್ವದಲ್ಲಿ ಇವೆಲ್ಲವೂ ಕೂಡ ಕೋಮು ನಿಗ್ರಹ ದಳ ಇರಬಹುದು ಸತ್ಯ ಸಂಶೋಧನಾ ದಳ ತಂಡ ಇರ್ಬೋದು ಈ ಕೋಮು ನಿಗ್ರಹ ದಳ ಇರ್ತಕ್ಕಂಥದ್ದೇ ಹಿಂದೂ ಕಾರ್ಯಕರ್ತರನ್ನ ಟಾರ್ಗೆಟ್ ಮಾಡಬೇಕು ಇದೇ ದುರುದ್ದೇಶ ಇರುವಂತದ್ದು ಆಡಳಿತ ಪಕ್ಷ ಕಾಂಗ್ರೆಸ್ ಪಕ್ಷ ಇವತ್ತು ಕರಾವಳಿ ಅಂತ ಹೇಳಿದ್ರೆ ಭಾರತೀಯ ಜನತಾ ಪಾರ್ಟಿಯ ಭದ್ರಕೋಟೆ ಹಿಂದೂ ಸಂಘಟನೆಗಳ ಪರಿವಾರ ಸಂಘಟನೆಗಳ ಒಂದು ರೀತಿ ಭದ್ರಕೋಟೆ ಹಾಗಾಗಿ ನಮ್ಮ ಕಾರ್ಯಕರ್ತರನ್ನ ಭಯಪಡಿಸ್ಬೇಕು ಟಾರ್ಗೆಟ್ ಮಾಡುವಂತ ಷಡ್ಯಂತ್ರ ಇದರಿಂದ ಇರುವಂತದ್ದು ಇವರ ಯೋಗ್ಯತೆಗೆ ಸರ್ಕಾರಕ್ಕೆ ಅಥವಾ ಇಲಾಖೆಗೆ ಸುವ ಹತ್ಯೆ ಪ್ರಕರಣದಲ್ಲಿ ಯಾವ ರೀತಿ ಕೆಲವು ಆ ಕೊಲೆಗಿಡ ಯಾವ ರೀತಿ ಕೊಲೆ ನಡೀತು ಆ ರೀತಿ ಭಯಾನಕರವಾಗಿರ್ತಕ್ಕಂಥ ಕೊಲೆ ಫಿಲ್ಮಿ ಸ್ಟೈಲ್ ಯಾವ ರೀತಿ ವಾಹನವನ್ನ ಅಡ್ಡಗಟ್ಟರು ಎಲ್ಲವೂ ಕೂಡ ನೋಡಿದ್ದೀರಿ ಹಿಂದೂ ಕಾರ್ಯಕರ್ತನ ಹತ್ಯೆ ಆಯಿತು ಅಂತ ಹೇಳಿದ್ರೆ ಯಾರಿದ್ರಿಂದ ಇದ್ದಾರೆ ಅಂತ ಹುಡುಕೋದಕ್ಕೆ ಪೊಲೀಸರಿಗೆ ಹತ್ತಾರು ದಿನಗಳು ಬೇಕಾಗ್ತದೆ ಇನ್ನಾರಾದರೂ ಮುಸಲ್ಮಾನರು ತೀರ್ಕೊಂಡ್ರೆ ರಾತ್ರೋರಾತ್ರಿ ಎಫ್ಐ ರಿಜಿಸ್ಟರ್ ಆಗುತ್ತೆ ರಾತ್ರಿ ರಾತ್ರಿ ಹಿಂದೂ ಕಾರ್ಯಕರ್ತರು ಎಫ್ ಅವರಿಂದ ಎಫ್ಐ ಆರ್ ರಿಜಿಸ್ಟರ್ ಆಗುತ್ತೆ ಆ ಹಿಂದೂ ಕಾರ್ಯಕರ್ತರು ಕೇಸಲ್ಲಿ ಇದಾರ ಇಲ್ವಾ ಇವ ಯಾವುದೂ ಕೂಡ ಚರ್ಚೆ ಆಗೋದಿಲ್ಲ ಅಂದರೆ ಒಟ್ಟಾರೆಯಾಗಿ ರಾಜ್ಯ ಸರ್ಕಾರದ ಒತ್ತಡದ ತಂತ್ರಕ್ಕೆ ಮಣಿದು ಇವತ್ತು ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ ಪೊಲೀಸ್ ಇಲಾಖೆ ಮೂಲಕ ಕಾಂಗ್ರೆಸ್ ಸರ್ಕಾರ ಗುಂಡಾವರ್ತನ ಇವತ್ತು ಮಾಡ್ತಾ ಇದೆ ನಾವು ಸುವ ಶೆಟ್ಟಿ ಹತ್ತದ ನಾವು ವಿರೋಧ ಪಕ್ಷ ನಾಯಕರು ನಮ್ಮೆಲ್ಲ ಸ್ಥಳೀಯ ಶಾಸಕರು ಮುಖಂಡರೆಲ್ಲರೂ ಕೂಡ ಬಂದಿದ್ವಿ ಎನ್ಐಎಗೆ ಕೊಡಬೇಕು ಅಂತೇಳಿ ಆಗ್ರಹವನ್ನು ಕೂಡ ಮಾಡಿದ್ವಿ ರಾಜ್ಯಪಾಲರನ್ನು ಕೂಡ ಭೇಟಿ ಮಾಡಿದ್ವಿ ಸ್ವತಃ ಸುಹಾಸ್ ಶೆಟ್ಟಿ ಅವರ ತಾಯಿ ಅವರ ಕುಟುಂಬದ ಸದಸ್ಯರು ಕೂಡ ಬಂದಿದ್ರು ಆದ್ರೆ ರಾಜ್ಯ ಸರ್ಕಾರ ಇದು ಯಾವುದಕ್ಕೂ ಕೂಡ ಮಣಿಲಿಲ್ಲ ಆದ್ರೆ ನಮ್ಗೆ ಸಂತೋಷ ನಮ್ಮ ಕೇಂದ್ರ ಸರ್ಕಾರ ಯಾವ ಪ್ರಕರಣದಲ್ಲಿ ಯಾವ ಮರ್ಡರ್ ಕೇಸ್ ನಲ್ಲಿ ಇವತ್ತು ವಿದೇಶದಿಂದ ಹಣ ಬಂದಿದೆ ಎನ್ನುವ ಮಾಹಿತಿಗಳು ಸಿಗ್ತಾ ಇದೆ ಎಸ್ ಡಿ ಪಿ ಬೇರೆ ಬೇರೆ ಪಿ ಎಫ್ ಐ ರೀತಿ ದುಷ್ಟಶಕ್ತಿಗಳು ಈ ಮರಡರಿಂದ ಇದೆ ಅಂತೇಳಿ ಗೊತ್ತಿದ್ರು ಸಹ ಎಲ್ಲೋ ಒಂದು ಕಡೆ ಸರಿಯಾಗಿ ತನಿಖೆ ಆಗ್ತಾ ಇಲ್ಲ ಅನ್ನೋ ಚರ್ಚೆ ನಡೀತಾ ಇರಬೇಕಾದ್ರೂ ಸಹ ಇದು ಎಣ್ಣೆ ಕೊಡಲೇಬೇಕು ಅಂತೇಳಿ ರಾಜ್ಯಪಾಲರನ್ನು ಕೂಡ ಭೇಟಿ ಮಾಡಿದ್ವಿ ಇವತ್ತು ನಾನು ಕೇಂದ್ರ ಸರ್ಕಾರ ನಿನ್ನೆ ದಿನ ಇದನ್ನು ಎಣ್ಣೆ ಸುಭಾಷೆ ಪ್ರಕರಣವನ್ನು ಎಣ್ಣೆ ತನಿಖೆ ಕೊಟ್ಟಿರ್ತಕ್ಕಂಥದ್ದು ಸ್ವಾಗತ ಮಾಡ್ತೇನೆ ಕೇಂದ್ರ ಸರ್ಕಾರಕ್ಕೆ ನಾನು ಕೃತಜ್ಞತೆಯನ್ನು ಕೂಡ ಸಲ್ಲಿಸ್ತೇನೆ ಮಾನ್ಯ ಗೃಹ ಸಚಿವರು ಅಮಿತ್ ಶಾ ಕೂಡ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ ನಾವು ಭಾರತೀಯ ಜನತಾ ಪಾರ್ಟಿ ಆಗಲಿ ಹಿಂದೂ ಕಾರ್ಯಕರ್ತರು ಹಿಂದೂ ಸಂಘಟನೆಗಳಾಗಲಿ ಕಾನೂನು ಬಾಹಿರವಾಗಿ ಯಾವುದನ್ನು ಕೂಡ ನಾವು ನಮ್ಮ ಸಂಘಟನೆಗಳು ಮಾಡತಕ್ಕಂಥ ಪ್ರಶ್ನೆನೇ ಇಲ್ಲ ಇವತ್ತು ಕಮಿಷನರು ಡಿ ಸಿ ಎಸ್ ಪಿ ಭೇಟಿ ಮಾಡೋರು ಬಂತಾದ್ರೆ ಅದನ್ನೇ ನಾವು ಹೇಳಿದ್ದೇವೆ ನಾವು ನಿಮ್ಮಿಂದ ಉಪಕಾರ ಬಯಸ್ತಾ ಇಲ್ಲ ಯಾವುದೋ ಫೇವರ್ ಬಯಸ್ತಾ ಇಲ್ಲ ನಾವು ನೀವು ಪೊಲೀಸ್ ಇಲಾಖೆ ಆಡಳಿತ ಪಕ್ಷದ ಒತ್ತಡಕ್ಕೆ ಮಡಿದನು ಕೆಲಸ ಮಾಡಿದ್ರೆ ಪೊಲೀಸ್ಗೆ ಏನು ಯಾವ ಪರಿಸ್ಥಿತಿ ಬರ್ತದೆ ಅಂತ ಹೇಳಿದ್ರೆ ಮೊನ್ನೆ ಬೆಂಗಳೂರಿನಲ್ಲಿ ಏನು ಆರ್ ಸಿ ಬಿ ಮೆರವಣಿಗೆ ಮಾಡಿದ್ರು ವಿಜಯೋತ್ಸವ ತಪ್ಪಿನಿಂದಾಗಿ ಪಾಪ ಅಧಿಕಾರಿಗಳ ತಲೆದಂಡ ಆಯಿತು ಬೆಂಗಳೂರು ಪೊಲೀಸ್ ಕಮಿಷನರು ಕೂಡ ಒಳಗೊಂಡಂತೆ ಸೀನಿಯರ್ ಐ ಪಿ ಎಸ್ ಆಫೀಸರ್ ಐದು ಜನ ಪೊಲೀಸ್ ಆಫೀಸರ್ ತಲೆದಂಡ ಆಯಿತು ಆಯೋ ಕಮಿಷನರ್ ಎಷ್ಟು ಅದನ್ನೇ ಹೇಳಿದ್ದಾರೆ ಆಡಳಿತ ಪಕ್ಷದ ಒತ್ತಡಕ್ಕೆ ಮಣಿದು ನೀವು ಮಾಡಿದ್ದೇ ಆದ್ರೆ ಈ ದೇಶದಲ್ಲಿ ಒಂದು ನ್ಯಾಯಾಲಯದ ವ್ಯವಸ್ಥೆ ಇದೆ ನಾವು ಕೂಡ ಒಂದು ಕೇಂದ್ರ ಸರ್ಕಾರ ನಮ್ದು ಒಂದು ರಾಷ್ಟ್ರೀಯ ಪಕ್ಷ ಇದೆ ನಾವು ನಿಮಗೆ ಬೆದರಿಕೆ ಆಗ್ತಾ ಇಲ್ಲ ಆದ್ರೆ ಆಡಳಿತ ಪಕ್ಷದ ಒತ್ತಡಕ್ಕೆ ಮಡಿದು ನಮ್ಮ ಕಾರ್ಯಕರ್ತರಿಗೆ ಬೆದರಿಕೆ ಆಗ್ತಕ್ಕಂಥದ್ದನ್ನು ಬಿಡಿ ಎಲ್ಲ ಒಂದ್ ಕಡೆ ಹೊತ್ತು ರಾಜ್ಯದಲ್ಲಿ ಕಾನೂನು ಸುವ್ಯವಸ್ಥೆ ಅಂತಕ್ಕಂಥದ್ದು ಸಂಪೂರ್ಣ ಕುಸ್ತೋಗಿದೆ ಇವತ್ತೊಂದು ಪತ್ರಿಕೆಲ್ಲೂ ಪತ್ರಿಕೆಯಲ್ಲೂ ಕೂಡ ಇವತ್ತು ಉದಾಹರಣೆ ಉಲ್ಲೇಖ ಮಾಡಿದ್ದಾರೆ ಸುಮಾರು ಎಂಟುನೂರಕ್ಕೂ ಹೆಚ್ಚು ಇವತ್ತು ರೇಪ್ ಕೇಸು ಕರ್ನಾಟಕ ರಾಜ್ಯದಲ್ಲಿ ಬೆಂಗಳೂರಿನಲ್ಲಿ ಆಗಿರ್ತಕ್ಕಂಥ ಘಟನೆ ಇವತ್ತು ಆರ್ ಸಿ ಬಿ ಅದರಲ್ಲಿ ಸುಮಾರು ಹನ್ನೊಂದು ಜನ ಪ್ರಾಣ ಕಳೆದುಕೊಂಡ್ರು ಇನ್ನು ದಕ್ಷಿಣ ಕನ್ನಡದಲ್ಲಂತೂ ಅಲ್ಪಸಂಖ್ಯಾತರಿಗೆ ಖುಷಿ ಪಡಿಸೋದಕ್ಕೆ ಹೋಗಿ ಹಿಂದೂಗಳ ಮೇಲೆ ಒತ್ತಡ ತಂತ್ರವನ್ನು ಮಾಡುವಂಥದ್ದು ಇದು ಯಾವುದೇ ಕಾರಣಕ್ಕೂ ನಮ್ಮ ಕಾರ್ಯಕರ್ತರು ಯಾವುದೇ ಒಂದು ಕಾನೂನು ಬಾಹಿರವಾಗಿ ಏನು ಕೂಡ ಮಾಡುವಂತ ಪ್ರಶ್ನೆ ಇಲ್ಲ ಯಾರು ತಪ್ಪಾಡಿದರೆ ಅವ್ರಿಗೆ ಶಿಕ್ಷೆ ಆಗ್ತದೆ ಅದು ಎಲ್ಲಾ ಮರ್ಡರ್ ಗಳನ್ನು ಕೂಡ ಹಿಂದೂ ಮುಸ್ಲಿಂ ಅಂತ ಅದಕ್ಕೆ ಬಣ್ಣ ಕೊಟ್ಟು ಎಲ್ಲ ಒಂದು ಕಡೆ ಇಡೀ ರಾಜ್ಯದಲ್ಲಿ ಇವತ್ತು ಕರಾವಳಿ ಭಾಗದಲ್ಲಿ ಯಾವ ರೀತಿ ಪೊಲೀಸ್ ಇಲಾಖೆ ಕೆಲಸ ಮಾಡ್ತಾ ಇದೆ ರಾಜ್ಯ ಸರ್ಕಾರಕ್ಕೆ ಒತ್ತಡಕ್ಕೆ ಮಾಡುದು ಎಲ್ಲ ಒಂದು ಕಡೆ ಈ ರೀತಿ ಹೀಗೆ ಮುಂದುವರೆದಿದೆ ಆದ್ರೆ ಇವತ್ತು ಇಡೀ ರಾಜ್ಯದಲ್ಲಿ ಇವತ್ತು ಕಾನೂನು ಸುವ್ಯವಸ್ಥೆ ಸಂಪೂರ್ಣವಾಗಿ ಕುಸಿತು ಬಿಳ್ತಕ್ಕಂಥ ಪರಿಸ್ಥಿತಿ ನಿರ್ಮಾಣ ಆಗ್ತದೆ ಅಂತ ಪರಿಸ್ಥಿತಿ ನಿರ್ಮಾಣ ಆದ್ರೆ ರಾಜ್ಯ ಸರ್ಕಾರವೇ ಇವತ್ತು ಹಣ ಬರಬೇಕಾಗ್ತದೆ ಅನ್ನುವ ಅಂಶವನ್ನು ಕೂಡ ನಾನು ಹೇಳಿದ್ದೇವೆ ಇದು ಸಂಘದ ಹಿರಿಯರು ಪ್ರಭಾಕರ್ ಭಟ್ರು ನಾಲ್ಕು ಗೋಡೆ ಮಧ್ಯೆ ಮಾತಾಡಿರ್ತಕ್ಕಂಥದ್ದನ್ನ ಅದ್ರ ವಿರುದ್ಧನು ಕೂಡ ಕೇಸ್ ಬುಕ್ ಮಾಡಿ ಎಫ್ಐಆರ್ಸ್ಟರ್ ಮಾಡಿ ನೋಟಿಸ್ ಕೊಡ್ತಾರೆ ಬೇಲ್ ತೆಗೆದುಕೊಟ್ರೆ ಮತ್ತೊಂದು ನೋಟಿಸ್ ಕೊಡ್ತಾರೆ ಅದೇ ರೀತಿ ಐವಾನ್ ಡಿಸೌಜಾ ಅವರು ಪ್ರಧಾನಮಂತ್ರಿಗಳ ವಿರುದ್ಧ ಯಾವ ಭಾಷೆನ ಪ್ರಯೋಗ ಮಾಡಿದ್ದಾರೆ ರಾಜ್ಯಪಾಲರ ವಿರುದ್ಧ ಬಾಂಗ್ಲಾದೇಶದ ಆದಂತ ಪರಿಸ್ಥಿತಿ ಇಲ್ಲೂ ಕೂಡ ಮಾಡಬೇಕಾಗ್ತದೆ ನುಗ್ಗಿ ಹೊಡಿಬೇಕಾಗುತ್ತೆ ಅನ್ನೋ ಮಾತನ್ನು ಹೇಳಿದ್ರು ಏನ್ ಮಾಡಿದ್ರು ಪೊಲೀಸ್ ಇಲಾಖೆ ಅವರು ರಾಜ್ಯ ಸರ್ಕಾರ ಏನ್ ಮಾಡಿದ್ದಾರೆ ಇದರಲ್ಲೇ ಸ್ಪಷ್ಟವಾಗಿ ಗೊತ್ತಾಗ್ತದೆ ಇವತ್ತು ಪೊಲೀಸ್ ಇಲಾಖೆ ಅಂತಕ್ಕಂಥದ್ದು ಸಂಪೂರ್ಣವಾಗಿ ರಾಜ್ಯ ಸರ್ಕಾರದ ಆಡಳಿತ ಪಕ್ಷದ ಕೈಗೊಂಬೆಯಾಗಿ ಕೆಲಸ ಮಾಡ್ತಾ ಇದೆ ಹಾಗಾಗಿ ನಾವು ವರಿಷ್ಠರಿಗೆ ಇಲಾಖೆ ನ ಮತ್ತೊಮ್ಮೆ ಹೇಳೋದಕ್ಕೆ ಪಡ್ತೇನೆ ರಾಜ್ಯ ಸರ್ಕಾರದ ಕೈಗೊಂಬೆಯಾಗಿ ನೀವು ಕೆಲಸ ಮಾಡುವ ಮಾಡಬಾರದು ಎಲ್ಲಿ ಅನ್ಯಾಯ ಆಗಿದೆ ಅನ್ಯಾಯದ ವಿರುದ್ಧ ಕೆಲಸ ಮಾಡಬೇಕು ನ್ಯಾಯ ಕೊಡ್ತಕ್ಕಂತ ಕೆಲಸ ಮಾಡಬೇಕು ಪೊಲೀಸ್ ಡಿಪಾರ್ಟ್ಮೆಂಟ್ ನಾಟ್ ಟು ದ ದೆ ಆಫ್ ದ ರೂಲಿಂಗ್ ಗವರ್ಮೆಂಟ್ ಈ ವಿಚಾರವನ್ನ ಇವತ್ತು ಜಿಲ್ಲಾಧಿಕಾರಿಗಳು ಪೊಲೀಸ್ ಕಮಿಷನ್ ಕೂಡ ಚರ್ಚೆ ಮಾಡಿದ್ದೇವೆ ಆಗೋದಿಲ್ಲ ಅಂತ ಕೆಲವು ಭರವಸೆಗಳನ್ನು ಕೂಡ ಕೊಟ್ಟಿದ್ದಾರೆ ಮತ್ತೆ ಅವರಿಗೆ ಗೊತ್ತಿದೆ ಹಿಂದೆ ಎಸ್ ಪಿ ಕಮಿಷನರ್ ಟ್ರಾನ್ಸ್ಫರ್ ಆಯಿತು ಎಸ್ಪಿನೂ ಟ್ರಾನ್ಸ್ಫರ್ ಆಯಿತು ಅಂದ್ರೆ ಪೊಲಿಟಿಕಲ್ ಲೀಡರ್ಶಿಪ್ ಫೇಲ್ಯೂರ್ ಆದಾಗ ಅಧಿಕಾರಿಗಳನ್ನು ಟಾರ್ಗೆಟ್ ಮಾಡುತ್ತಾರೆ ಬೆಂಗಳೂರಿನಲ್ಲಿ ಆಗಿದ್ದು ಅದೇನೆ ದಕ್ಷಿಣ ಕನ್ನಡದಲ್ಲಿ ಕೂಡ ಆಗಿದ್ದು ಅದೇನೆ ಹಾಗಾಗಿ ಈಗಲಾದ್ರೂ ಕೂಡ ಎಚ್ಚೆತ್ಕೊಂಡು ಇಲಾಖೆ ಬೆದರಿಸತಕ್ಕಂತ ಕುತಂತ್ರವನ್ನು ಮಾಡ್ದೇನೆ ನ್ಯಾಯ ನ್ಯಾಯಯುತವಾಗಿ ಅವರು ಕಾರ್ಯವನ್ನು ನಿರ್ವಹಿಸಬೇಕು ಅಂತೇಳಿ ನಾನು ಈ ಸಂದರ್ಭದಲ್ಲಿ ಆಗ್ರಹ ಮಾಡ್ತೇನೆ ಉಸ್ತುವಾರಿ ಸಚಿವರು ಬಂದಾಗ ಯಾವ ರೀತಿ ನಡ್ಕೊಂಡಿದ್ದಾರೆ ಗೊತ್ತಿದೆ ಗೃಹ ಸಚಿವರು ಬಂದಾಗ ಸ್ವಹ ಶೆಟ್ಟಿ ಮನೆಗೆ ಭೇಟಿ ಕೊಡ್ತಾರೆ ಅಂತ ಹೇಳಿದ್ರೆ ಯಾರೋ ಒತ್ತಡ ಹಾಕಿದ್ರು ಅಂತೇಳಿ ಅವ್ರು ಹೋಗ್ಲೂ ಇಲ್ಲ ಅವರು ಕೂಡ ಈ ರೀತಿಯ ವಾತಾವರಣದಲ್ಲಿ ಖಂಡಿತ ಕೋಮು ಸವಾರದ ದಕ್ಷಿಣ ಕನ್ನಡದಲ್ಲಿ ಕಾಪಾಡಿಕೊಳ್ಬೇಕು ಅಂತ ಹೇಳಿದ್ರೆ ಬಹಳ ಪ್ರಮುಖವಾಗಿರ್ತಕ್ಕಂಥ ಅಂಶ ಕಾಯಿಲೆ ಏನು ಅಂತೇಳಿ ಕಂಡು ಹಿಡ್ಕೊಂಡ್ರೆ ಅದಕ್ಕೆ ಔಷಧಿ ಕಂಡು ಹಿಡ್ಕೋಬಹುದು ಇವತ್ತು ರಾಜ್ಯದಲ್ಲಿರ್ಬೋದು ದಕ್ಷಿಣ ಕನ್ನಡದಲ್ಲಿರ್ಬಹುದು ಕಾಯಿಲೆಗಳು ಅಂದ್ರೆ ಏನು ಲವ್ ಜಹಾದ್ ಪ್ರಕರಣಗಳು ಅತಿ ಹೆಚ್ಚು ಲವ್ ಜಹಾತ್ ಪ್ರಕರಣಗಳು ಇವತ್ತು ದಕ್ಷಿಣ ಕನ್ನಡದಲ್ಲಿ ಆಗ್ತಾ ಇದೆ ಕೋಹತ್ಯೆ ಪ್ರಕರಣಗಳು ದೊಡ್ಡ ಪ್ರಮಾಣದಲ್ಲಿ ಆಗ್ತಾ ಇದೆ ಸ್ಯಾಂಡ್ ಮಾಫಿಯಾ ಡ್ರಗ್ಸ್ ಇದನ್ನು ಯಾರು ತಡಿಬೇಕಾಗಿರ್ತಕ್ಕಂಥದ್ದು ಪೊಲೀಸ್ ಇಲಾಖೆ ಸರಿಯಾಗಿ ನಿರ್ವಹಿಸಿದ್ರೆ ನಮ್ಮ ಕಾರ್ಯಕರ್ತರು ಪರಿಸ್ಥಿತಿ ಪ್ರಶ್ನೆ ವಾತಾವರಣ ತಿಳಿಯಾಗಬೇಕು ಅಂತ ಹೇಳಿದ್ರೆ ಇಲ್ಲಿಗಲ್ ಆಕ್ಟಿವಿಟೀಸ್ ಏನ್ ನಡೀತಾ ಇದೆ ಲವ್ ಜಾದ್ ಇರ್ಬೋದು ಗೋಹತ್ಯೆ ಇರ್ಬೋದು ಡ್ರಗ್ ವಿರಬಹುದು ಸ್ಯಾಂಡ್ ಮಾಫಿಯಾ ಇರ್ಬೋದು ಇದನ್ನ ಮಟ್ಟಾ ಕೆಲಸ ಇಲಾಖೆ ಮಾಡಿದ್ರೆ ಸಹಜವಾಗಿನೂ ಎಲ್ಲವೂ ಕೂಡ ಪರಿಸ್ಥಿತಿ ವಾತಾವರಣ ಸರಿ ಹೋಗ್ತದೆ ಅನ್ನುವುದನ್ನ ಪೊಲೀಸ್ ವರಿಷ್ಠರು ಕೂಡ ಕೆಲಸ ನಾವು ಮಾಡಿದ್ದೇವೆ ರಾಜ್ಯದ ನಾಯಕರು ಇವತ್ತು ಮಂಗಳೂರಿಗೆ ಭೇಟಿ ಕೊಟ್ಟಿರುವಂತಹ ಉದ್ದೇಶ ಏನು ಅಂತ ಹೇಳಿದ್ರೆ ಮಂಗಳೂರಿನ ಎಲ್ಲಾ ಸ್ಟೇಷನ್ಗಳು ಕಾಂಗ್ರೆಸ್ಸಿನ ಪೊಲೀಸ್ ಸ್ಟೇಷನ್ಗಳು ಎಲ್ಲಾ ಪೊಲೀಸ್ ಸ್ಟೇಷನ್ಗಳು ಕಾಂಗ್ರೆಸ್ನ ಸ್ಟೇಷನ್ ಆಗಿದೆ ಹೊಸದಾಗಿ ಕಮಿಷನರು ಎಸ್ ಪಿ ಬದಲಾವಣೆ ಯಾಕೆ ಮಾಡಿದ್ರು ಇವ್ರದೇ ಸರ್ಕಾರ ಹಿಂದೆ ಇದ್ದಂತ ಇವ್ರದೇ ಸರ್ಕಾರ ಅವ್ರನ್ನ ಪೋಸ್ಟ್ ಮಾಡಿದ್ರು ಅಂತ ಅನ್ಸುತ್ತೆ ಬದಲಾವಣೆ ಯಾಕೆ ಮಾಡಿದ್ರು ಅಂದ್ರೆ ತಾಳಕ್ಕೆ ಕಾಂಗ್ರೆಸ್ಸಿನ ತಾಳಕ್ಕೆ ಕುಣಿಬೇಕು ಕುಣಿಯುವಂತ ಕುದುರೆಗಳನ್ನ ಕಟ್ಟಬೇಕಿಲ್ಲಿ ಅಂತೇಳಿ ಇಲ್ಲಿ ಮಾಡಿದ್ದಾರೆ ನಮ್ಮ ಕಾರ್ಯಕರ್ತರಿಗೆ ರಾತ್ರಿ ಹನ್ನೆರಡು ಗಂಟೆ ಒಂದು ಗಂಟೆ ಎರಡು ಗಂಟೆ ಹೋಗ್ತಾರೆ ನಾವು ಪೊಲೀಸರನ್ನ ನಾವು ನಮ್ಮ ರಾಜ್ಯದ ಅಧ್ಯಕ್ಷರು ಸದಾನಂದ ಗೌಡರು ಎಲ್ಲರೂ ನಾರಾಯಣ್ ಸಾವಿರ ಎಲ್ಲ ಕೇಳಿದ್ರಿ ಯಾವ ಕಾನೂನು ಯಾವ ಕಾನೂನನ್ನ ಪುಸ್ತಕದಲ್ಲಿ ಬರ್ದೈತೆ ತಿಗಪ್ಪ ಅಂತ ಕೇಳಿದ್ದೀನಿ ಯಾವ ಕಾನೂನು ಪುಸ್ತಕದಲ್ಲಿ ರಾತ್ರಿ ಹನ್ನೆರಡು ಎರಡು ಗಂಟೆ ಮೂರು ಗಂಟೆಗೆ ಹೋಗಿ ಮಕ್ಕಳು ಇರೋ ಮನೆಯಲ್ಲಿ ಭಾಗದ ತಟ್ಟಿ ಫೋಟೋ ತೆಗಿತೀನಿ ಅಂತ ತೆಗಿಯಕ್ಕೆ ಯಾವ ಕಾನೂನು ನಡೆಯಲ್ಲೆ ಕಾನೂನಲ್ಲಿ ಅವಕಾಶ ಇಲ್ಲ ನೀವು ನೋಟಿಸ್ ಕೊಡಬೇಕು ಯಾರೋ ಡಕಾಯಿತಿ ಇದ್ರೆ ಯಾರೋ ಪಾಕಿಸ್ತಾನದಿಂದ ಓಡ್ ಬಂದಿದ್ರೆ ಬಾಂಗ್ಲಾದೇಶದಿಂದ ಓಡ್ ಬಂದಿದ್ರೆ ಅವನ್ನೂ ಕಳ್ಸ ಕಿಂದ ಇವರು ಮೊನ್ನೆ ದೇಶದಲ್ಲೆಲ್ಲ ಪಾಕಿಸ್ತಾನದವ್ರನ್ನೆಲ್ಲ ಓಡಿಸಿ ಅಂತ ಹೇಳಿದ್ರೆ ಓಡಿಸಲೇ ಇಲ್ಲ ನಮ್ಮ ರಾಜ್ಯದವರು ನಾವು ರಾಜ್ಯಪಾಲರನ್ನ ಭೇಟಿ ಮಾಡಿದ್ರಿ ಕಡ್ರಿ ಇದ್ರ ಎಲ್ಲ ಪ್ರದೀಪರು ಓಡಿಸ್ರೆ ಅಂತ ಹೇಳಿದ್ರೆ ಅದಕ್ಕೊಂದು ಏನೋ ಅಫಿಡೇವಿಟ್ ಹಾಕದಂದು ಅವ್ರಿಗೆ ಕಾಯಿಲೆ ಅಂತೆ ಜ್ವರ ನೆಗಡಿ ತಲೆನೋವು ಕಳ್ಸೋಕಾಗಲ್ಲ ಇಲ್ಲಿ ಹಿಂದೂಗಳು ಅಂತ ಹೇಳಿದ್ರೆ ರಾತ್ರಿ ಹನ್ನೆರಡು ಗಂಟೆ ಹೋಗೋದು ನಾವು ಪೊಲೀಸ್ ಅಧಿಕಾರಿಗಳಿಗೆ ಡಿ ಸಿ ಹೇಳಿದ್ದೀರಿ ನೋಡ್ರಿ ಭಾರತ್ ಮಾತಾ ಕಿ ಜೈ ಅನ್ನೋರ್ಗು ಒಂದೇ ಕಾನೂನು ಪಾಕಿಸ್ತಾನ ಜಿಂದಾಬಾದ್ ಅನ್ನೋರ್ಗು ಒಂದೇ ಕಾನೂನು ಯಾವುದ್ರ ಕರೆಕ್ಟ್ ನಿಮ್ದು ಹೋಲಿಕೆ ಮಾಡಕ್ಕೆ ಅದೇನೋ ಹೇಳ್ತಾರಲ್ಲ ನಾವು ಇಪ್ಪತ್ತೊಂದು ಜನ ಇವ್ರನ್ನ ಹಿಂದೂಗಳು ಒಂದು ಹದಿನೈದು ಜನ ಮುಸ್ಲಿಮ್ರು ಹಿಂಗೆ ಟ್ಯಾಲಿ ಮಾಡಕ್ ಹೋಗ್ತಿರಲ್ಲ ಯಾಕೆ ಟ್ಯಾಲಿ ಮಾಡಕ್ ಹೋಗ್ತೀರಾ ನೀವು ದೇಶ ವಿರೋಧಿಗಳನ್ನು ದೇಶ ಪ್ರೇಮಿಗಳನ್ನು ಒಂದೇ ತಟ್ಟೆಯಲ್ಲಿ ತೂಕಬೇಡಿ ಅಂತ ಅವರಿಗೆ ಅವ್ರಿಗೆ ಪಾಕಿಸ್ತಾನ ಸೈನಿಕರು ಒಂದೇ ಭಾರತ ಸೈನಿಕರು ಒಂದೇನಾ ಈ ಮೆಂಟಾಲಿಟಿನ ಬಿಡಬೇಕು ಅಂತ ಹೇಳಿದಿರಿ ಮನೆಗಳತ್ರ ಹೋಗಿ ಟಾರ್ಚರ್ ಮಾಡೋದು ಇವೆಲ್ಲ ಭಾಳ ದಿನ ನಡೆಯಲ್ಲ ನಾನು ಅಧಿಕಾರಿಗಳಿಗೆಲ್ಲ ಹೇಳಿದ್ದೀನಿ ಇನ್ನಿರೋ ಸರ್ಕಾರ ಎರಡು ವರ್ಷ ಅದು ಗ್ಯಾರಂಟಿ ಇಲ್ಲ ಈಗ ನಡೀತಾ ಇರೋ ಬೆಳವಣಿಗೆಗಳು ನೋಡಿದ್ರೆ ಅದು ಗ್ಯಾರಂಟಿ ಇಲ್ಲ ಯಾವಾಗ ಇರ್ತೋ ಸರ್ಕಾರ ಗೊತ್ತಿಲ್ಲ ಆ ಪರಿಸ್ಥಿತಿಯಲ್ಲಿ ಇವತ್ತು ಸುಹಾಷ್ ಶೆಟ್ಟಿ ಒಲೆ ಪ್ರಕರಣವನ್ನು ನಾವು ಮೊದಲಿಂದನೂ ಹೋರಾಟ ಮಾಡಿದ್ರಿ ಇಲ್ಲಿ ಬಂದು ಧರಣಿ ಮಾಡಿದಿರಿ ಹೋರಾಟ ಮಾಡಿದಿರಿ ಪತ್ರಿಕಾ ಸಂದರ್ಶನ ಎನ್ ಐಗೆ ಕೊಡಬೇಕು ಅಂತ ರಾಜ್ಯ ಸರ್ಕಾರ ಆಗ್ತಾಯಿತ್ತು ನಾವೇ ಮಾಡ್ತೀರಿ ನಾವೇ ಮಾಡ್ತೀರಿ ಅಂತ ಈಗ ನಾವೇನು ಹೇಳಿದ್ರಿ ಅವತ್ತು ಈ ಘಟನೆ ಹಿಂದೆ ಕೇರಳದಿಂದ ಬಂದಿರೋರಿದ್ದಾರೆ ಪಾಕಿಸ್ತಾನದಿಂದನೂ ಬಂದಿರ್ಬೋದು ಯಾವ ನಿಷೇಧಿತ ಪಾಪ್ಯುಲರ್ ಫ್ರಂಟ್ ಇದೆ ಅದರಲ್ಲಿ ಇನ್ವಾಲ್ವ್ಮೆಂಟ್ ಇದ್ದಾರೆ ದುಡ್ಡೆಲ್ಲಿಂದ ಬಂದಿದೆ ಇವರಿಗೆ ಇವೆಲ್ಲ ತನಿಖೆ ಆಗಬೇಕಾದ್ರೆ ಅಂತಾರಾಷ್ಟ್ರೀಯ ಮಟ್ಟದ ಏಜೆನ್ಸಿ ತನಿಖೆ ಮಾಡೋ ಏಜೆನ್ಸಿ ಬೇಕು ಇದಕ್ಕೆ ಅದಕ್ಕೆ ಎನ್ ಐ ಕೊಡಿ ಅಂದರೆ ಇವತ್ತು ಕೊಟ್ಟಿದ್ದಾರೆ ನಾವೆಲ್ಲರೂ ಕೂಡ ಸ್ವಾಗತ ಮಾಡಿದ್ದೀರಿ ಸತ್ಯಾಂಶ ಹೊರಬರುತ್ತೆ ಅಂತ ಪೂರ್ಣ ವಿಶ್ವಾಸ ನಮಗಿದೆ ಅವ್ರ ಕುಟುಂಬದವರೆಗೂ ಸತ್ಯಾಂಶ ಹೊರಗಡೆ ಬರ್ತೈತೆ ಅಂತ ಅವ್ರ ಕುಟುಂಬದವ್ರಿಗೂ ಅಟ್ಲೀಸ್ಟ್ ಸತ್ತಿರೋ ಅಂತ ಸುಹಾಶ್ ಶೆಟ್ಟಿ ಆತ್ಮಕ್ಕೆ ಶಾಂತಿ ಸಿಗುತ್ತೆ ಸತ್ಯವರು ಬರುತ್ತೆ ಅಂತ ಹೇಳಿ ಅವ್ರ ಕುಟುಂಬದವರು ಸ್ವಾಗತ ಮಾಡಿದ್ದಾರೆ ಆಡಳಿತ ಆಡಳಿತ ನಡೆಸುವಂತ ಅಧಿಕಾರಿಗಳು ಹೇಳ್ತೀನಿ ಯಾರ್ದೋ ಮಾತು ಕೇಳ್ಕೊಂಡು ನೀವು ತಪ್ಪು ಮಾಡಿದ್ರೆ ಮುಂದೆ ಪಶ್ಚಾತ್ತಾಪ ಬಿಡಬೇಕಾಗುತ್ತೆ ಕಾನೂನು ಏನಿದೆ ಕಾನೂನು ಪ್ರಕಾರ ಮಾಡಿ ದೇಶ ದ್ರೋಹಿಗಳಿಗೂ ಒಂದೇ ಕಾನೂನು ದೇಶದ ಪರವಾಗಿರೋರ್ಗೂ ಒಂದೇ ಕಾನೂನನ್ನು ಮಾಡಬೇಡಿ ಅನ್ನೋ ವಿಚಾರವನ್ನ ಸ್ಪಷ್ಟವಾಗಿ ನಾವೆಲ್ಲ ಮುಖಂಡರು ಅವ್ರಿಗೆ ತಿಳಿಸಿದ್ರಿ ಇವತ್ತೇ ಲಾಸ್ಟ್ ನಾಳೆಯಿಂದ ಈ ಪಾಠಗಳನ್ನ ಇಟ್ಕೊಂಬೇಡಿ ನಾವು ಎಲ್ಲ ಸರ್ಕಾರ ನಡೆಸಿರೋ ನಮ್ಮ ಮುಖ್ಯಮಂತ್ರಿಗಳು ಇಲ್ಲ ಇದಾರೆ ನಮ್ಮ ಸರ್ಕಾರ ನಡೆಸಿದೆ ಅದರಿಂದ ಈ ತರದ ಚಟುವಟಿಕೆಯನ್ನು ಬಿಟ್ಟು ನ್ಯಾಯಿತವಾಗಿ ನಾವು ಬೆಂಗಳೂರಲ್ಲಿ ಬಿ ಆರ್ ವಿತ್ ಪೊಲೀಸ್ ಅಂತ ಕಮಿಷನರ್ನ ಸಸ್ಪೆಂಡ್ ಮಾಡಿದ್ರು ಬಿ ಆರ್ ವಿತ್ ಪೊಲೀಸ್ ಅಂತ ಹೇಳಿದ್ರಿ ಮಂಗಳೂರಲ್ಲಿ ವಿ ಆರ್ ನಾಟ್ ವಿತ್ ಪೊಲೀಸ್ ಯು ಆರ್ ಎಗೇನ್ಸ್ಟ್ ಪೊಲೀಸ್ ಹಂಗಾಗಬಾರ್ದು ಅಂತ ಹೇಳಿದ್ರು ಯಾರೋ ಗೌರ್ಮೆಂಟವರು ಚಿತಾವಣೆಯಿಂದ ಯಾರೋ ಪುಡಿ ಲೀಡರ್ಗಳ ಚಿತಾವಣೆಯಿಂದ ಇಲ್ಲಿ ಹಿಂದೂ ಕಾರ್ಯಕರ್ತರಿಗೆ ತೊಂದರೆ ಕೊಡೋವಂಥ ಕೆಲಸ ಮಾಡಿದ್ರೆ ಅದರಿಂದ ನಿಮಗೆ ಒಳ್ಳೇದಾಗಲ್ಲ ಅನ್ನೋ ಮಾತನ್ನು ಕೂಡ ಅವರಿಗೆ ಯಾವ ರೀತಿ ಹೇಳಬೇಕು ಅದನ್ನು ಹೇಳಿದಿರಿ ನಾವಿವತ್ತು ನಮ್ಮ ಕಾರ್ಯಕರ್ತರಿಗೆ ಸ್ಪಷ್ಟವಾಗಿ ಹೇಳ್ತಾ ಇದ್ದೀರಿ ನಾವು ನಿಮ್ಮ ಜೊತೆ ಇದ್ದೀರಿ ಭಯ ಬೀಳ್ಬೇಡಿ ಎಲ್ಲ ನಮ್ಮ ಕಾರ್ಯಕರ್ತರಿಗೆ ಹಿಂದೂ ಸಂಘಟನೆಗಳ ಕಾರ್ಯಕರ್ತರಿಗೆ ನಾವು ನಿಮ್ಮ ಜೊತೆ ಇದ್ದೀವಿ ಇಡೀ ಪಾರ್ಟಿ ಯಾವುದೇ ಸಂದರ್ಭ ಬಂದರೂ ಹೇಗೆ ಬಂದರೂ ನಾವು ನಿಮ್ಮ ಜೊತೆ ನಿಲ್ತೀವಿ ಎನಿ ಎನಿ ಮೂಮೆಂಟ್ ನಿಮ್ಮ ಭಯ ಬೀಳ್ಬೇಡಿ ಅನ್ನೋ ಸ್ಪಷ್ಟ ಸಂದೇಶ ಕೂಡ ನಮ್ಮ ಕಾರ್ಯಕರ್ತರಿಗೆ ನಾವು ಕೊಡ್ತಾ ಇದ್ದೀವಿ ಈಗ ಕಾಂಗ್ರೆಸ್ ಅವ್ರ ಮೇಲೆ ಡಿಕೆಶ್ ಕುಮಾರ್ ಮೇಲೆ ಎಷ್ಟು ಇದೆ ಅವರೆಲ್ಲ ಜೈಲಿಗೆ ಹೋಗಿ ಬಂದಿದ್ರಲ್ಲ ರಾಹುಲ್ ಗಾಂಧಿ ಮೇಲೆ ಎಷ್ಟು ಸ ಎಷ್ಟು ಬೇಲಲ್ಲಿ ಇದ್ದಾರೆ ಅವರು ಗೊತ್ತಿಲ್ಲ ಎಷ್ಟು ಬೇಲ್ಗಳಲ್ಲಿ ನಾಲ್ಕೈದು ಬೇಲ್ಗಳಲ್ಲಿ ಇರ್ಬೋದು ಅವರು ಫೋರ್ ಟ್ವೆಂಟಿ ಕೇಸಲ್ಲೆಲ್ಲ ಇದ್ದಾರೆ ಅವರು ಈಗ ಅವ್ರನ್ನ ಫೋರ್ ಟ್ವೆಂಟಿ ಅಂತ ಹೇಳ್ತೀರಾ ಅಂದ್ರೆ ನನ್ನ ಮೇಲೆ ಕೇಸ್ ಹಾಕ್ತಾರೆ ನಾನು ಹೇಳಕ್ಕೆ ನಾನು ಹೇಳಲ್ಲ ಆಮೇಲೆ ನಂದೇನ ಸ್ಟೇಟ್ಮೆಂಟ್ ನಾನು ಹೇಳಲ್ಲ ಅವರು ಅಂತೀರಾ ಕೋರ್ಟ್ ತೀರ್ಮಾನ ಮಾಡಬೇಕು ಕೋರ್ಟ್ ತೀರ್ಮಾನ ಮಾಡಬೇಕು ಅಪರಾಧಿ ಅಂತ ಅಲ್ಲಿವರೆಗೂ ಅಪರಾಧಿಗಳಲ್ಲ ಕಾಂಗ್ರೆಸ್ ಅವರು ಅವ್ರ ಮನಸ್ಸಿಗೆ ಬಂದಾಗ ಹೇಳ್ತಾರೆ ಸರ್ಕಾರ ಅಧಿಕಾರದಲ್ಲಿದೆ ನೂರ್ ಮೂವತ್ತಾರು ಜನ ಎಂ ಎಲ್ ಎ ಇದಾರೆ ಅಂತ ದುರಾಂಕಾರವಾಗಿ ನಡ್ಕೊತಾ ಇದ್ದಾರೆ ಎಸ್ ಎಂ ಕೃಷ್ಣ ಅವ್ರ ಹಿಂದೆ ಎಷ್ಟು ಸಂಖ್ಯೆ ಇತ್ತು ಕೊನೆಗೆ ಎಷ್ಟು ಬಂತು ಇಪ್ಪತ್ತೇಳು ಸ್ಥಾನಕ್ ಬಂತು ಅದನ್ನ ನಾವು ಕೇಳ್ಕೊಬೇಕು ಅವರು ಅವ್ರೆ ಅವ್ರ ಮಸೌಟ್ ಉಂಟವ್ರ ಅಷ್ಟ್ ಬೇಗ ಇನ್ನ ಎರಡು ವರ್ಷ ಆಯ್ತೆ ಅವ್ರದ್ದು ಇವಾಗ ಸರ್ಕಾರ ಹೋಯ್ತು ಅಂತ ಹೇಳ್ಕೊಂಟವ್ರ ಅವರೇ ಕೊಡೋದು ಬರೀಲಿ ಲೆಟರ್ ಬರೀಲಿ ಅವ್ರನ್ನು ಎನ್ ಐಗೆ ಕೊಡ್ಬೇಕು ಅಂತ ಬರದ್ರೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ ನಮ್ದೇನು ವಿರೋಧ ಇಲ್ಲ ಕೊಡ್ಲಿ ನಾವ್ ಅದಿಗೆ ಹೇಳಿದಿರಿ ನೀವ್ ಯಾವ್ದೇ ಕೊಲೆ ಆದ್ರೂ ಕೋಮು ಗಲಭೆ ಕೋಮು ಕೋಮು ಅಂತ ಹಾಕ್ಬೇಡಿ ಕೊಲೆ ಆದ ತಕ್ಷಣ ಅದಕ್ಕೆ ರೀಸನ್ ಏನು ಅಂತ ಹುಡುಕಿ ಅಂತ ಹೇಳಿದೀರಿ ನಾವು ಮೊನ್ನೆ ಕೊಲೆ ಆಯ್ತಲ್ಲ ಇದು ಮಂಟ್ವಾಳದ್ದು ನೀವು ಕೋಮುಗ ಕೋಮು ಗಲಭೆ ಕೋಮು ಕೊಲೆ ಅಂತ ಹಾಕ್ಬೇಡಿ ಸತ್ಯ ಸಂಗತಿಯನ್ನು ಹುಡುಕಿ ಅಲ್ಲಿ ಹಳ್ಳಿಗೆ ಹೋಗಿ ಹೇಳ್ತಾರೆ ಅಂತ ಹೇಳಿದಿರಿ ನಾವು ಅದನ್ನು ಡಿಮ್ಯಾಂಡ್ ಮಾಡಿದಿರಿ ಈ ಕೊಲೆ ಕೇಸನ್ನು ನಾವು ಡಿಮ್ಯಾಂಡ್ ಮಾಡಿದಿರಿ ನೀವು ಸರಿಯಾದಂತ ಕಾರಣಗಳನ್ನ ತಿಳಿಸಬೇಕು ರಾಜ್ಯದ ಜನತೆಗೆ ಅಂತ ಹೇಳಿದಿರಿ ನಾವು ಏನ್ ಕಾರಣ ಅದಕ್ಕೆ ಕೊಲೆ ಆಗಕ್ ಕಾರಣ ಏನು ನಮ್ಮ ಪ್ರಕಾರ ಅದು ಕೋಮು ಗಲಭೆ ಅಲ್ಲ ಅಂತಾನೆ ಹೇಳಿದೀರಿ ನಾವು ಹಿಂದೂ ಮುಸ್ಲಿಂ ಅಲ್ಲ ಅಂತ ಮಾತು ಹೇಳಿದ್ವಿ ಗಂಭೀರವಾದ ಅನಿವಾರ್ಯತೆ ಅದೇ ಇರ್ಬೋದು ಆದರೆ ರಾಜ್ಯದ ಜನರ ದೃಷ್ಟಿಯಲ್ಲಿ ಬಹುಸಂಖ್ಯಾತರ ಬಹುಸಂಖ್ಯಾತರ ಹಿಂದುಗಳ ದೃಷ್ಟಿಯಲ್ಲಿ ಅದನ್ನು ಅನ್ಯಾಯ ಕೊಡಬೇಕು ಇದರಲ್ಲಿ ವಿದೇಶಿ ಕೈವಾಡ ಇದೆ ಹಣ ಎಲ್ಲಿಂದ ಬಂತು ಸುಪಾರಿ ಯಾರು ಕೊಟ್ಟವರು ಇವೆಲ್ಲನೂ ಕೂಡ ತನಿಖೆ ಆಗಬೇಕು ತಮಗೂ ಗೊತ್ತಿದೆ ಹರಿಪ್ರಸಾದ್ ಅವರು ಗೊತ್ತಿಲ್ಲ ನನಗೆ ಅವರು ಎಷ್ಟು ಲೆವೆಲ್ ಲೀಡ್ರು ಅಂತ ಅವ್ರ ಲೆವೆಲ್ಲು ಗೊತ್ತಿಲ್ಲ ನಮ್ಮ ಡೆಪ್ಟಿ ಸಿ ಎಮ್ ಇದಾರಲ್ಲ ಯಾರು ಡಿ ಕೆ ಶಿವಕುಮಾರ್ ಸಾಹೇಬರು ಡೆಪ್ಟಿ ಸಿ ಎಂ ಅವ್ರೇನು ಹೇಳಿದ್ರು ಕುಕ್ಕರ್ ಬ್ಲಾಸ್ಟ್ ಮಾಡಿದವರು ನಮ್ಮ ಬ್ರದರ್ಸು ಅಂದ್ಬಿಟ್ರು ಒಳ್ಳೆಯರು ಪಾಪ ಅವ್ರನ್ನೆಲ್ಲ ಕವಿ ಬರುವಂತ ಇದಾರೆ ಅವರು ಅಂತ ತನಿಖೆ ಮಾಡಿದಾಗ ಅವ್ನು ಇಡೀ ದೇಶದಲ್ಲಿ ಬಾಂಬ್ ಹಾಕಕ್ಕೆ ಐದಾರು ಕಡೆ ಬಾಂಬ್ ಹಾಕಕ್ಕೆ ರೆಡಿ ಮಾಡಿದ್ದ ಅಂತ ಬ್ರದರ್ಸ್ ಅಂತರು ಅದಕ್ಕೆ ಕಾಂಗ್ರೆಸ್ ಅವರು ಅವ್ರ ಬ್ರದರ್ಸ್ಗಳ ಬಗ್ಗೆ ಬಹಳ ಪ್ರೀತಿ ಈಗಾಗಲೇ ನಾವು ನಮ್ಮ ಕಾರ್ಯಕರ್ತರ ಜೊತೆ ಸುಮಾರು ಒಂದೂವರೆ ಸಾವಿರ ಜನ ಕಾರ್ಯಕರ್ತರ ಜೊತೆ ಸಂವಾದ ಕಾರ್ಯಕ್ರಮ ಮಾಡಿದಿರಿ ನಾವು ಏನಾದರೂ ಈ ಅಧಿಕಾರಿ ವರ್ಗ ಇದೇ ರೀತಿ ಮುಂದುವರೆದ್ರೆ ಅದಕ್ಕೆ ಏನು ಕ್ರಮ ಮಾಡಬೇಕು ಯಾವ ರೀತಿ ಹೋರಾಟ ಮಾಡಬೇಕು ಅನ್ನೋದಕ್ಕೆ ಈಗಾಗಲೇ ನಮ್ಮ ಅಧ್ಯಕ್ಷರು ರೂಪುರೇಖೆಗಳನ್ನು ಫಿಕ್ಸ್ ಮಾಡಿದ್ದಾರೆ ಅದನ್ನು ಅಧಿಕಾರಿಗಳಿಗೆ ಹೇಳಿದೀವಿ ಆ ಮಟ್ಟಕ್ಕೆ ತಗೊಂಡೋಗಿ ಬಿಡಬೇಡಿ ಇದನ್ನು ನಾವು ಇಲ್ಲಿಗೆ ಬಿಡಲ್ಲ ನಾವು ನೀವೇನೇ ಮಾಡಿದ್ರು ನಮ್ಮ ಕಾರ್ಯಕರ್ತರ ಜೊತೆ ನಿಲ್ಲೇನಿರ್ತೀನಿ ಅಂತ ನಮ್ಮ ಹೇಳಿದಿರಿ ನಾವು ಅವರೇನಾದರೂ ತಿರ್ಗ ಇದೇ ಚಾಡಿ ಮಾಡಿದ್ರೆ ನಾವು ಇದರ ವಿರುದ್ಧ ದೊಡ್ಡ ಹೋರಾಟ ಆಂದೋಲನವನ್ನು ಪ್ರಾರಂಭ ಮಾಡ್ತೀವಿ ಪೊಲೀಸ್ ಇಲಾಖೆಯವರಾಗ್ಲಿ ಅದು ದೌರ್ಬಲ್ಯ ಅಂತವ್ರು ಅಂದ್ಕೊಂಡ್ರೆ ಅದ್ ಮುಂದೆ ಅವರೇ ಅನುಭವಿಸ್ಬೇಕಾಗ್ತದೆ ನಮ್ಮ ಕಾರ್ಯಕರ್ತರು ಸಮಾಧಾನದಲ್ಲಿದ್ದಾರೆ ಇವತ್ತು ನಾವು ಅದನ್ನು ಹೇಳಿದ್ದೆವು ಪೊಲೀಸ್ ಕಮಿಷನರ್ ಹತ್ರ ಇವತ್ತು ಎರಡೂ ಕೈಯಿಂದ ಸೇರಿದ್ರೆ ಚಪ್ಪಾಳೆ ಆಗ್ತದೆ ಕಾನೂನು ಸುವ್ಯವಸ್ಥೆ ಹದಗೆಟ್ ರತ್ ನಿಯೋಹಣೆಗಾರು ಕೂಡ ನಾವು ಹೇಳಿದ್ದೇವೆ ಆ ರೀತಿ ಪರಿಸ್ಥಿತಿ ಮತ್ತೆ ನಿರ್ಮಾಣ ಆದರೆ ಬೀದಿಗಳದ್ದು ಹೋರಾಟ ಮಾಡ್ತೇವೆ ಮಾಹಿತಿ ನೋಡಿ ಯು